ಎತ್ತಿನ ಹೊಳೆ ಯೋಜನೆ ಉದ್ಘಾಟನೆ ನೆರವೇರಿಸಿದ ಸಿಎಂ ಸಿದ್ದರಾಮಯ್ಯ. ಸಕಲೇಶಪುರ ತಾಲೂಕಿನ ದೊಡ್ಡನಾಗರ ಬಳಿ ಯೋಜನೆ ಉದ್ಘಾಟನೆ. ಕಂಪ್ಯೂಟರ್ ಮೂಲಕ ಮೋಟಾರ್ ಆನ್ ಮಾಡಿದ ಸಿಎಂ. ದೊಡ್ಡನಾಗರದ 9ನೇ ಪಂಪ್ ಹೌಸ್ನಲ್ಲಿ ಉದ್ಘಾಟನೆ. ಸಚಿವ ಸಂಪುಟದ ಸಹೋದ್ಯೋಗಿಗಳ ಜೊತೆ ಮಹತ್ವಾಕಾಂಕ್ಷೆಯ ಯೋಜನೆಯನ್ನು ಉದ್ಘಾಟನೆ ಮಾಡಿದ ಸಿಎಂ. ದಶಕಗಳ ಬಹು ನಿರೀಕ್ಷೆಯ ಯೋಜನೆಗೆ ಚಾಲನೆ. ಉದ್ಘಾಟನೆಗೂ ಮುನ್ನ ಪೂಜೆ ಸಲ್ಲಿಸಿದ ಸಿಎಂ. ಇಂದಿನಿಂದ ಎತ್ತಿನಹೊಳೆ ಕಾಲುವೆಯಲ್ಲಿ ಹರಿಯಲಿರೋ ಪಶ್ಚಿಮ ಘಟ್ಟದ ನೀರು. ಬಯಲು ಸೀಮೆಯತ್ತ ಮಲೆನಾಡ ನೀರು ಪ್ರಯಾಣ. ಬಯಲು ಸೀಮೆ ಭಾಗದ ಜನರಲ್ಲಿ ಗರಿಗೆದರಿದ ನಿರೀಕ್ಷೆ.
ಏ ಏ ಏ, ಯಾಕಣ್ಣ?